ಅಕ್ರಮವಾಗಿ ಕಡವೆಯನ್ನ ಬೇಟೆಯಾಡಿ ಮಾಂಸವನ್ನ ಸಾಗಿಸುತ್ತಿದ್ದ ಬಸವನಹಳ್ಳಿ ಗ್ರಾಮದ ಪ್ರಕಾಶ್ ಎಂಬಾತನನ್ನ ಬಂಧಿಸುವಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಶುಕ್ರವಾರ ಬೆಳಗಿನ ಜಾವ ಬಸವನಬೆಟ್ಟ ಅರಣ್ಯ ಪ್ರದೇಶದ ನೀರಳ್ಳದ ಕೆರೆಗೆ ಹೋಗುವ ಮಾರ್ಗದಲ್ಲಿ ಸಿಬ್ಬಂದಿ ಗಸ್ತು ಮಾಡುತ್ತಿದ್ದಾಗ ರಸ್ತೆಯ ಸಮೀಪದಲ್ಲಿ ಸ್ಕೂಟರ್ ನಿಲ್ಲಿಸಿರುವುದನ್ನ ಗಮನಿಸಿದ್ದಾರೆ. ಸಿಬ್ಬಂದಿ ಅರಣ್ಯದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹುಡುಕಾಡಿದಾಗ ಅನುಮಾನಾಸ್ಪದವಾಗಿ ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಕವರ್ ಹಿಡಿದು ಓಡಾಡುತ್ತಿದ್ದ ಪ್ರಕಾಶ್ ಕಾಣಿಸಿಕೊಂಡಿದ್ದಾನೆ. ಸಿಬ್ಬಂದಿ ಅವನನ್ನ ತಡೆದು ವಿಚಾರಣೆ ಮಾಡಿದಾಗ ಬಸವನಹಳ್ಳಿ ಗ್ರಾಮದ ಸಿದ್ದಪ್ಪ, ಶಿವರಾಮ್, ಕೆಂಪ, ಮಹದೇವ ಎಂಬುವರೊಂದಿಗೆ ಕಡವೆ ಭೇಟಿ ಮಾಡಿ ರಿಟೆ ಕಡವೆ ಭೇಟಿ ಮಾಡಿ ಮಾಂಸ ಹಂಚಿಕೊಂಡಿದ್ದು, ನನ್ನ ಪಾಲಿನ ಮಾಂಸ ಕೊಂಡೊಯ್ಯುತ್ತಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಅರಣ್ಯ ಇಲಾಖೆ ಸಿಬ್ಬಂದಿ ಬಂಧಿತ ಆರೋಪಿ ಪ್ರಕಾಶ್ನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು, ಉಳಿದ ನಾಲ್ವರು ಆರೋಪಿಗಳಾದ ಸಿದ್ದಪ್ಪ, ಶಿವರಾಮ್, ಕೆಂಪ, ಮಹದೇವು ಅವರ ಪತ್ತೆಗಾಗಿ ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಕಾರ್ಯಾಚರಣೆಯಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವನ್ಯಜೀವಿ ಉಪವಿಭಾಗಾಧಿಕಾರಿ ಎಸ್ ನಾಗೇಂದ್ರ ಪ್ರಸಾದ್, ಕಾವೇರಿ ವನ್ಯಜೀವ ವಲಯ ಅರಣ್ಯಾಧಿಕಾರಿ ರವಿ ಬುರ್ಜಿ, ಉಪವಲಯ ಅರಣ್ಯ ಅಧಿಕಾರಿ ಅರಣ್ಯ ಪಾಲಕ ಪ್ರಕಾಶ್ ಸಿದ್ದರಾಮ್ ಪೂಜಾರಿ, ಸಿದ್ದಿ ರಿಟೇಕ್ ಸಿಬ್ಬಂದಿಗಳಾದ ಶಿವಣ್ಣ, ಮಂಜು, ವೆಂಕಟೇಶ್, ಪಡಿಯಪ್ಪ, ಚೀಫ್ ಚಾಲಕ ಬಾಲರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ಕಾವೇರಿ ವನ್ಯಜೀವಿ ಭಾಗದ ವ್ಯಾಪ್ತಿಯ ಅಲಗೂರು ವನ್ಯಜೀವಿ ವಲಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಸವನಹಳ್ಳಿ ಗಸ್ತ್ನಲ್ಲಿ ಬಂದಂಥ ಮಾಹಿತಿ ಮೇರೆಗೆ ಈ ದಿನ ಗಸ್ತ್ ಮಾಡ್ತಿರುವ.
ಸೇಮ್ ಇಲ್ಲ ಸರ್.